ನಿಯಂತ್ರಣ ಮಾಡ್ತೀನಿ, ಇವತ್ತು ನಮ್ಮ ರೂಪಾಯಿ ಮೌಲ್ಯ ಕುಸಿದಿದೆ ಡಾಲರ್ ಅಗೇನ್ಸ್ಟ್ ಅಂತ ಹೇಳಿದ್ರು. ಈಗ ಅನೇಕ ಭರವಸೆ ಅಕ್ಷಯ ದಿನ ಬರ್ತವೆ ಅಂತ ಹೇಳಿದ್ರು. ಅಕ್ಷಯ ದಿನ ಅಂತೂ ಬರಲಿಲ್ಲ. ಇವತ್ತು ಸಹ ಪೆಟ್ರೋಲು ಅರವತ್ನಾಲ್ಕು ರೂಪಾಯಿ ನೂರ ನಾಲ್ಕು ರೂಪಾಯಿ ಆಗಿದೆ. ಡೀಸೆಲ್ ಐವತ್ತು ನಾಲ್ಕು ರೂಪಾಯಿ ಎಪ್ಪತ್ತೆಂಟು ರೂಪಾಯಿ ಆಗಿದೆ. ಗ್ಯಾಸ್ ಸಿಲಿಂಡರ್ ನಾಲ್ಕುನೂರು ಇದ್ದು ಹನ್ನೊಂದು ನಾಲ್ಕುನೂರ ನಲ್ವತ್ತು ಇದ್ದು ಹನ್ನೊಂದು ನೂರ ಇಪ್ಪತ್ತಾಗಿದೆ ಒಂದು ದಿವಸ. ಈಗ ಪ್ರತಿಯೊಂದು ಪದಾರ್ಥಗಳು ಸಹ ನಮ್ಮ ಅಡುಗೆ ಎಣ್ಣೆನೂ ಕೂಡ ಅರವತ್ತು ರೂಪಾಯಿ ಇದ್ದು ನೂರ ಇಪ್ಪತ್ತು ರೂಪಾಯಿ ಆಗಿದೆ, ನೂರ ಐವತ್ತು ರೂಪಾಯಿ ಆಗಿದೆ. ಅಚ್ಚೆ ದಿನ ಬರಲಿಲ್ಲ. ಮತ್ತು ಡಾಲರ್ ಅಂತೂ ಸಹ ಏನು ಮೊದಲು ಹಿಂದೆ ಮನಮೋಹನ್ ಸಿಂಗ್ ಇದ್ದಾಗ ಸುಮಾರು ಐವತ್ತು ಎಂಟು ರೂಪಾಯಿ ರೇಟು, ಐವತ್ತೆಂಟು ರೂಪಾಯಿ ಮನಮೋಹನ್ ಸಿಂಗ್ ಡಾಲರ್ ರೇಟು ಓಕೆ ನಲವತ್ತೆಂಟು ರೂಪಾಯಿ. ಇವತ್ತು ಡಾಲರ್ ರೇಟ್ ಒಂದು ಎಪ್ಪತ್ತೆಂಟು ರೂಪಾಯಿ. ಇದು ಮೋದಿ ಅವರು ಭಾಷಣ ಮಾಡಿ ನಾನು ಹೇಳಿದ್ರೆ ನಾನು ಕೂಡ ಕ್ಲಿಪ್ಪಿಂಗ್ಸ್ ಬಂದಿದ್ದಾವೆ. ನಾನು ಹೇಳ್ತೀನಂತಲ್ಲ, ಅಥವಾ ನಾವು ಯಾರು ಕೂಡ ಹೇಳ್ತೀವಿ ಅಂತಲ್ಲ, ಎಲ್ಲವೂ ಕೂಡ ಮೋದಿ ಅವರ ಭಾಷಣಗಳನ್ನ ತುಂಬ ನೋಡಿದ್ದೀವಿ. ಬೇಕಾದ್ರೆ ಅದು ಶೇರ್ ಮಾಡಿದ್ರೆ ಶೇರ್ ಮಾಡ್ತೀನಿ ನಾನೆಲ್ಲ ಸೋಷಿಯಲ್ ಮೀಡಿಯಾದಾಗ ಅವ್ರ ಭಾಷಣ ಕೂಡ. ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಹತ್ತು ವರ್ಷ ಆಯ್ತು, ಇಪ್ಪತ್ತು ಕೋಟಿ ಉದ್ಯೋಗ ಸಿಗ್ಬೇಕಾಗಿತ್ತು, ಉದ್ಯೋಗ ಸಿಗ್ಲಿಲ್ಲ. ಉಲ್ಟಾ ತಪ್ಪು ನಿರ್ಣಯ ಏನ್ ತಗೊಂಡ್ರು ಇವತ್ತು ಆ, ನಮ್ಮ ನೋಟ್ ಬ್ಯಾನ್ ಮಾಡುವಂತ ನಿರ್ಣಯ ಮಾಡಿದ್ರು. ನೋಟ್ ಅಮ ಅದು ಅಮಾನ್ಯ ಮಾಡುವಂತದ್ದು ಏನ್ ತಗೊಂಡ್ರು ನೋಟ್ ಬ್ಯಾನ್ ಅಲ್ಲಿ ಮೊನ್ನೆ ನಮ್ಮ ಸುಪ್ರೀಂ ಕೋರ್ಟ್ ಜಸ್ಟಿಸ್ ನಾಗರತ್ನಂ ಅವರು ಹೇಳಿದ್ರು, ತೊಂಬತ್ತ ಎಂಟು ಪರ್ಸೆಂಟ್ ಎಲ್ಲ ಹಣ ವಾಪಸ್ ಬಂದ್ಬಿಟ್ಟಿದೆ, ಇದು ಬ್ಲ್ಯಾಕ್ ಮನಿ, ಆ ಕಪ್ಪು ಹಣವನ್ನ ಕಂಡುಹಿಡಿಯುವುದಲ್ಲ, ಕಪ್ಪು ಹಣವನ್ನ ವೈಟ್ ಮಾಡ್ಲಿಕ್ಕೆ ಮಾಡಿದಂತ ಯೋಜನೆ ಅಂತೇಳಿ ನಮ್ಮ ರಾಜ್ಯದವರು ಆದಂತ ಆ ಇವರ ರಾಷ್ಟ್ರದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾವು ಎನ್ ಆರ್ I ಹೋದಾಗ ಏನು ಮಾಡ್ತೀವಿ, ಪ್ರಾಮಾಣಿಕತೆಯನ್ನು ಕೂಡ ಆರ್ಗ್ಯುಮೆಂಟ್ ಮಾಡ್ತೇವೆ.
ಹಿಂಗ್ಯಾಕ್ ಮಾಡ್ತಾರೆ ಲೈಟ್?
ಆದ್ರೆ ಇದು ಇಲೆಕ್ಟ್ರಲ್ ಬಾಂಡ್ಸ್ ನೋಡಿದಿರಿ ಮೊನ್ನೆ ಚುನಾವಣಾ ಬಾಂಡ್, ಅದನ್ನ ಗೋಪ್ಯತೆ ಇವರೇ ಹಿಂದೆ ಹೇಳ್ತಿದ್ರು ಸ್ವಿಟ್ಜರ್ಲ್ಯಾಂಡ್ ಕಪ್ಪು ಹಣ ಅಂತ ಹೇಳಿ. ಚುನಾವಣಾ ಚುನಾವಣಾ ಬಾಂಡ್ ಅದಕ್ಕೆ ಸೀಕ್ರೆಸಿ ಇದನ್ನು ಮಾಡಿದ್ರು, ಗೋಪ್ಯತೆ ಇರ್ಬೇಕು ಅದಕ್ಕೆ ಅಂತ, ಯಾರು ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ, ಯಾವಾಗ ಕೊಟ್ಟಿದ್ದಾರೆ ಅಂತ ಗೊತ್ತಾಗಬಾರ್ದು ಅಂತ ಹೇಳಿ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ನಮ್ಮ ಚಂದ್ರಚೂಡ್ ಅವರು ಇದು ಆ, ಪ್ರಜಾಸತ್ತಾತ್ಮಕ ವಿರುದ್ಧದೆ, ಟ್ರಾನ್ಸ್ಪರೆನ್ಸಿ ವಿರುದ್ಧದೆ ಅಂತೇಳಿ ಅದನ್ನು ಆದೇಶ ಮಾಡಿ ಅದನ್ನು ಕೊಡು ಅಂತ ಹೇಳಿದಾಗ ಅದು ಕೂಡ ಬಹಳಷ್ಟು ಆ, ಆ, ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ರು. ಮಾಹಿತಿ ಕೊಡ್ಬೇಕಾದ್ರೆ ಸಮಯ ಬೇಕಾಗ್ತದೆ, ಚುನಾವಣೆ ದಾಟಿಸ್ಬೇಕಾಗಿತ್ತು, ನೆಪು ಮಾಡಿ ಅದನ್ನು ಮುಂದೂಡಬೇಕಾಗಿಲ್ಲ. ಆದ್ರೂ ಕೂಡ ಅವರ ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಅವರ ನೇತೃತ್ವದ ತಂಡ ಇವತ್ತು ಬಹಳ ಖಡಕ್ ಆಗಿ ಇವತ್ತು ದಿವಸ ಅವ್ರಿಗೆ ಎಸ್ ಬಿ ಐ ವಾರ್ನ್ ಮಾಡಿದ್ಮೇಲೆ ಅವ್ರು ಕೊಟ್ಟಿದ್ದಾರೆ. ಈಗ ಏನಾಗಿದೆ ಅಂದ್ರೆ ಮೋದಿಯವರ ಮುಖವಾಡ ಕಳಚಿ ಬಿದ್ದಿದೆ, ಇವರ ಪ್ರಾಮಾಣಿಕತೆ ಮುಖವಾಡ ಕಳಚಿ ಬಿದ್ದಿದೆ. ಒಂದ್ ಕಡೆ I T raid ಆಗ್ತದೆ, ಇಲ್ಲಿ ಹಣ ಜಮಾ ಆಗ್ತದೆ.
ಚುನಾವಣೆ ಇನ್ನೊಂದ್ ಕಡೆ ಸಿಬಿಐ ಕೇಸ್ ಆಗ್ತದೆ, ಎಲೆಕ್ಟ್ರಲ್ ಬಾಂಡ್ ಖರೀದಿ ಆಗ್ತದೆ. ಇನ್ನೊಂದ್ ಕಡೆ ಇಡಿ ರೇಡ್ ಆಗ್ತದೆ, ಎಲೆಕ್ಟ್ರಲ್ ಬಾಂಡ್ ಖರೀದಿ ಆಗ್ತದೆ. ಇನ್ನೊಂದ್ ಕಡೆ ಸಾವಿರಾರು ಕೋಟಿ ಮೆಗಾ ಕನ್ಸ್ಟ್ರಕ್ಷನ್ ಕಾಂಟ್ರಾಕ್ಟ್ ಕೊಡ್ತಾರೆ, ಇಲ್ಲಿ ಹಣ ಜಮಾ ಆಗ್ತದೆ. ಇಪ್ಪತ್ಮೂರು ಕಂಪನಿಗಳು ನುಕ್ಸಾನ್ ಅನುಭವಿಸ್ತಾ ಇದ್ದಾವೆ. ಆ ನುಕ್ಸಾನದ ಕಂಪನಿಗಳು ನೂರಾರು ಕೋಟಿ ಹಣ ಪಡ್ಕೊಂಡಿದ್ದಾರೆ. ಈ ಕೇಜ್ರಿವಾಲ್ ಅವ್ರನ್ನ ಏನ್ ಬಂಧನ ಮಾಡಿದಾರ ಈ ಲಿಕ್ಕರ್ ಸ್ಕ್ಯಾಮ್ ನಲ್ಲಿ, ಅದ್ರಲ್ಲಿ ಅಪ್ರೂವಲ್ ಆದವ್ರ ಕಡೆ ಕೂಡ ಇವರು ಹಣ ಸಹ ವಸೂಲು ಮಾಡಿದ್ದಾರೆ. ಹೀಗೆ ನರೇಂದ್ರ ಮೋದಿ ಅವರು ಸುಮಾರು ಏಳು ಸಾವಿರದ ಆರ್ನೂರು ಕೋಟಿ ರೂಪಾಯಿಯಷ್ಟು ಈ ಒಂದು ಹೆದರ್ಸಿ ಬೆದರಿಸಿ, ಎಕ್ಸ್ಟಾರ್ಷನ್ ಅಂತೇವಲ್ಲ ನಾವು, ಹೆದರ್ಸಿ ಬೆದರಿಸಿ ಒಂದು ಸಹ ಸಿಬಿಐ, I T, ಇಡಿ ಅನ್ನು ಉಪಯೋಗಿಸಿ ಮತ್ತು ಭ್ರಷ್ಟಾಚಾರ ಕಾಂಟ್ರಾಕ್ಟ್ ಕೊಡುವ ಮೂಲಕ ಇವತ್ತು ಹಣ ಪಡ್ಕೊಂಡಿದ್ದಾರೆ. ಕೊರೋನಾದಲ್ಲಿ
ಒಂದು ರಾಜು ಆಲ್ಗೂರವರು ಒಂದು ಕನಸು ಇಟ್ಕೊಂಡಿದ್ದಾರೆ, ಆದಷ್ಟು ಬಂದ್ರೆ ಹತ್ತು ಯೋಜನೆಗಳಿಗೆ ಆದ್ಯತೆ ಕೊಡ್ತೀನಿ ಅಂತಕ್ಕಂಥದ್ದು. ಅದರಲ್ಲಿ ಇನ್ನೊಂದು ಎಂ ಬಿ ಪಾಟೀಲ್ ಹೇಳಿದ್ರು, ಅದರಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಅಲ್ಲಿ ಬಿಜಾಪುರ ಸೇರಿಸ್ಬೇಕಂತಕ್ಕಂಥದ್ದು ಅವ್ರ ಕಲ್ಪನೆ ಇದೆ. ಅದಕ್ಕೆ ಎಷ್ಟು ಮಟ್ಟಿಗೆ ಮಾನ್ಯತೆ ಸಿಗ್ತದೆ ನನ್ಗೆ ಗೊತ್ತಿಲ್ಲ. ಆ ಕೆಲಸ ಜಿಗಜಿಣಗಿಯವರೇ ಮಾಡ್ಬೋದಾಗಿತ್ತು, ಯಾಕಂದ್ರೆ ಅದು ಖರ್ಗೆ ಸಾಹೇಬ್ರ ಕೊಡುಗೆ. ಅದು ಈ ಜಿಲ್ಲೆನೂ ಅದ್ರಲ್ಲಿ ಬಿಟ್ಟು ಹೋಗಿದೆ ಅಂತ ಹೇಳಿ ಹತ್ತು ವರ್ಷ ಇವ್ರದೇ ಸರ್ಕಾರ ಇತ್ತಲ್ಲ, ಹತ್ತು ವರ್ಷದಲ್ಲಿ ಒಂದು ಬಾರಿ ಆದ್ರೂ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಬಗ್ಗೆ ಅವ್ರು ಮಾತಾಡಿದ್ದಾರೆ. ಅದನ್ನು ಕೂಡ ನೀವು ಗಣನೆಗೆ ತಗೋಬೇಕು. ಇವೆಲ್ಲ ಜನಸಾಮಾನ್ಯರ ಮುಂದೆ ಇರತಕ್ಕಂಥ ಸಮಸ್ಯೆಗಳಿದ್ದಾವೆ. ನನಗನ್ನಿಸ್ತದೆ ಈ ಬಾರಿ ಬದಲಾವಣೆಯನ್ನ ಮಾಡ್ಬೇಕಂತ ಹೇಳಿ ಇಡೀ ರಾಜ್ಯದ ಜನ ಬಯಸಿದ್ದಾರೆ. ನನಗೇನ್ ಸಂತೋಷದ ಸಂಗತಿ ಅಂದ್ರೆ, ಏನ್ ಇವ್ರು ಹೇಳ್ತಿದ್ರು ನಾ ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ಲಿತೀವಿ ಅಂತ ಹೇಳಿ, ಇವ್ರು ಒಂದ್ ಹತ್ತು ಗೆದ್ರೆ ಬಹಳ ಆಯ್ತು ಇವತ್ತು ಈ ಸರ್ತಿ. ಆ ಸ್ಥಿತಿ ಇವತ್ತು ಬಿಜೆಪಿ ಬಂದಿದೆ. ಯಾಕಂದ್ರೆ ಅವರ ಆಂತರಿಕ ಕಲಹ ನೀವು ನೋಡಿದಿರಿ. ಇವತ್ತು ಈಶ್ವರಪ್ಪ ಅವ್ರು ಏನ್ ಬೈತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಯಡಿಯೂರಪ್ಪನವ್ರು ಯಾಕೆ ಬಯಸ್ಕೊತಾರೆ, ಯಾರೇನ್ ಬಯಸ್ಕೊತಾರೆ, ಅದ್ರ ಬಗ್ಗೆ ನಾನು ಹೇಳಕ್ ಹೋಗ್ಬೇಕಾಗಿಲ್ಲ. ಇವತ್ತು ಬಿಜೆಪಿ ಸಂಪೂರ್ಣ ಒಡೆದ ಮನೆ ಇದೆ ಈ ರಾಜ್ಯದಲ್ಲಿ. ಇವತ್ತು ಖಂಡಿತ ಇವತ್ತು ಜನ ಈ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಅಧಿಕಾರ ಕೊಡ್ತಕ್ಕಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಎಲ್ಲಿ ಹೋಗ್ಬೇಕಾದ್ರೆ ಅದು ಕನಸಿನ ಮಾತು. ಇಂಥ ಅನೇಕ ಸಮಸ್ಯೆಗಳಿಂದ ಬಿಜಾಪುರ ಜಿಲ್ಲೆ ಬಳಲ್ತಾ ಇದೆ. ಇದ್ರ ಜೊತೆ ತೋಟಗಾರಿಕೆ ಜಿಲ್ಲೆ ಆಗಿರ್ತಕ್ಕಂಥ ಈ ಜಿಲ್ಲೆಗೆ ಯಾವುದೇ ಒಂದು ಮೆಗಾ ಇಂಡಸ್ಟ್ರಿಗಳು, ಪ್ರೊಸೆಸಿಂಗ್ ಇಂಡಸ್ಟ್ರಿ ತರಲಿಲ್ಲ, ಉದ್ಯೋಗಗಳ ಸೃಷ್ಟಿ ಆಗಲಿಲ್ಲ. ನಾವು ಬೆಳೆದಂತ ಬೆಳೆ ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಹೋಗ್ಲಿಲ್ಲ. ಇದೇ ಅಂತ ದುರ್ದೈವ ಶಕ್ತಿ. ನೀವು ಏನ್ ಹೇಳ್ತೀರ ಅದನ್ನ ಬೆಳ್ಕೊಡ್ತಕ್ಕಂಥ ಶಕ್ತಿ ಈ ಜಿಲ್ಲೆಗಿದೆ. ಅದು ಪೇರು ಹಣ್ಣು ಇರ್ಬೋದು, ಲಿಂಬೆ ಇರ್ಬೋದು, ದ್ರಾಕ್ಷಿ ಇರ್ಬೋದು, ದಾಳಂಬ್ರಿ ಇರ್ಬೋದು. ಈಗ ತಾನೇ ಎಂ ಬಿ ಪಾಟೀಲ್ ಹೇಳಿದ್ರಲ್ಲ, N R C National Research Centre, ಅದು ನಮ್ಮ ಬಿಜಾಪುರ್ಗೆ ಕೊಡಬೇಕಂತೇಳಿ ಇವರೇ ಲೋಕಸಭಾ ಸದಸ್ಯರಿದ್ದಾಗೆ ಹೋರಾಟ ಮಾಡಿದ್ರು. ಅದು ಪುಣೆಗೆ ಹೋಯ್ತು. ಶರದ್ ಪವಾರ್ ಅವರು ಪ್ರಯತ್ನ ಪಟ್ಕೊಂಡು ಅದನ್ನ ಅಲ್ಲಿ ಹೋಯ್ತು. ದಾಳಿಂಬೆ ಇವತ್ತು ನಿಮ್ಗೆ ಗೊತ್ತಿದೆ, ನಮ್ಮ ಪ್ರಮುಖ ಬೆಳೆ ಆಗಿರ್ತಕ್ಕಂಥದ್ದು ಬಾಗಲಕೋಟೆ ಬಿಜಾಪುರದ ದಾಳಿಂಬೆ. ಅದಕ್ಕೊಂದು ಗುಂಡಾಣು ರೋಗ ಬರ್ತದೆ. ಒಂದು ನ್ಯಾಷನಲ್ ಲೆವೆಲ್ ರಿಸರ್ಚ್ ಸೆಂಟರ್ ತಗೊಂಡ್ಬಂದು ಅದನ್ನ ನಿಲ್ಲಿಸ್ತಕ್ಕಂಥ ಕನಿಷ್ಠ ಪ್ರಯತ್ನ ಇವರಿಂದ ಆಗಿಲ್ಲ.
ನಮಗೆ ಇವತ್ತು ಒಣ ದ್ರಾಕ್ಷಿ ಬೆಲೆ ಬಿದ್ದು ರೈತರು ಕಣ್ಣೀರ್ ಹಾಕ್ತಾ ಇದ್ದಾರೆ. ಅದ್ರ ಬಗ್ಗೆ ಅವ್ರು ಏನಪ್ಪಾ ಎಂ ಎಸ್ ಪಿ ಬೆಲೆ ಕೊಡಿಸಿ ಸಹಾಯ ಮಾಡ್ತೀನಿ ಅಂತ ಹೇಳಿ ಕಳೆದ ಮೂರು ವರ್ಷದಲ್ಲಿ ಒಂದು ಸಾರ್ತಿ ಕೂಡ ಅಂದಿಲ್ಲ. ಇಷ್ಟು ಜನ ನಾವು ದ್ರಾಕ್ಷಿ ಬೆಳಿತೀವಿ. ಇವತ್ತು ನಿಂಬಿಯವ್ರ ಹಣೆಬರ ಯಶವಂತರಾಯ್ ಹೇಳ್ತಾರೆ. ಈ ರೀತಿ ಅನೇಕ ವಿಷಯಗಳು ಈ ಜಿಲ್ಲೆಯಲ್ಲಿ ಜ್ವಲಂತ.
ನೇತೃತ್ವ ವಹಿಸಿದಂತಹ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾರ್ಗದರ್ಶಕರಾದಂತಹ ಆದರಣೀಯ ಎಂ ಬಿ ಪಾಟೀಲ್ ಸಾಹೇಬ್ರೆ, ಹಿರಿಯಂತಹ ದೇವಾನ್ ಪಾಟೀಲ್ ಸಾಹೇಬ್ರೆ, ಎಲ್ಲ ಶಾಸಕ ಹಿರಿಯರೇ ಮತ್ತು ಯಾವ ಪಕ್ಷದ ಹಿರಿಯ ಮಾರ್ಗದರ್ಶಕರೇ, ಕಾರ್ಯಕರ್ತ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಎರಡೂವರೆ ಮೂರು ದಶಕಗಳ ಕಾಲ ಸಂಘ ಪರಿವಾರ ಭಾರತೀಯ ಜನತಾ ಪಕ್ಷದಲ್ಲಿ ಅಹರ್ನಿಶಿ ನಾನು ನನ್ನ ಸೇವೆಯನ್ನು ಸಲ್ಲಿಸ್ತಾ ಬಂದೆ. ಈ ಬಾರಿ ವಿಜಯಪುರ ಮೀಸಲು ಮತಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ನಾನು ನನ್ನ ಬೇಡಿಕೆಯನ್ನು ಮಂಡಿಸಿದ್ದೆ. ಟಿಕೆಟ್ ಕೊಡೋದು ದೂರ, ಸಮಾಜವನ್ನ ವಿಚಾರಧಾರೆ ಇಟ್ಕೊಂಡಿರೋ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ಆ ನಿಟ್ಟಿನಲ್ಲಿ ಕಳೆದ ಆರು ತಿಂಗಳಿಂದ ವಿಕಸಿತ ವಿಜಯಪುರಕ್ಕೆ ನನ್ನ ಕನಸು ಅಂತ ಒಂದು ಅಭಿಯಾನ ಕೂಡ ಶುರು ಮಾಡಿದ್ದೇವೆ. ಆ ಎಲ್ಲ ಯೋಜನೆಗಳು ಪ್ರೊಫೆಸರ್ ರಾಜು ಅಲ್ಲೂರು ಹಾಕೊಂಡಿದ್ದಾರೆ. ಅವರಿಗೆ ಸಮಸ್ತ ಸಮಾಜದ ಪರವಾಗಿ ಮುಂಚಿತವಾಗಿ ಅಭಿನಂದಿಸಿ ನಮ್ಮ ಭವಿಷ್ಯತ್ತಿನ ವಿಜಯಪುರದ ಸಂಸದರು ಅಂತ ಹೇಳಕ್ಕೆ ನಾನು ನಾನು ಇಚ್ಛೆ ಪಡ್ತೇನೆ. ಈ ಅವಕಾಶ ನೀಡಿದಂತಹ ಎಲ್ಲ ಹಿರಿಯರಿಗೂ ನನ್ನ ಮನಸ್ಫೂರ್ತಿಯಾಗಿ ಅಭಿನಂದನೆ ವಂದನೆ ಸಲ್ಲಿಸ್ತಾ ನಾನು ಭಾರತೀಯ ಜನತಾ ಜನತಾ ಪಕ್ಷದಿಂದ ರಾಷ್ಟ್ರೀಯ ಭಾರತೀಯ ಕಾಂಗ್ರೆಸ್ಗೆ ನಾನು ಸೇರಿ ಅಂತ ಹೇಳಕ್ಕೆ ನಾನು ಸಂತೋಷದಿಂದ ಇವತ್ತು ಪ್ರಕಟ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.